Garuda Express, an international courier service.
ಈ ಕೆಲವು ಪದಾರ್ಥಗಳನ್ನ ಹಸಿಯಾಗಿ ತಿನ್ನಲೇಬಾರದು ಅಂತ ಹೇಳ್ತಾರೆ. ಅವು ಯಾವುವು ಅಂತ ಗೊತ್ತಾ? ಹಾಗೆಯೇ ಅವು ಯಾಕೆ ತಿನ್ನಬಾರದು ಅಂತ ಕೂಡ ನಿಮ್ಗೆ ಗೊತ್ತಾ? ಆ ವಿಷಯವನ್ನ ಇಂದು ನಾನು ಹೇಳುತ್ತೇನೆ. ಪ್ರಕೃತಿಯಲ್ಲಿ ಅನೇಕಾನೇಕ ವಸ್ತುಗಳು ನಮಗೆ ವರವಾಗಿ ಸಿಕ್ಕಿವೆ. ಅದರಲ್ಲಿ ಹಣ್ಣು ತರಕಾರಿಗಳನ್ನ ಹಸಿಯಾಗಿ ತಿನ್ನೋದ್ರಿಂದ ಆಗುವ ಪ್ರಯೋಜನಗಳು ಎಲ್ಲರಿಗೂ ತಿಳಿದಿದ್ದೆ. ಆದರೆ ಕೆಲವನ್ನ ಬೇಯಿಸಿದಾಗ ಪೋಷಕಾಂಶಗಳು ನಾಶವಾಗುತ್ತವೆ. ಆದುದರಿಂದ ಅಂತಹ ಪದಾರ್ಥಗಳನ್ನ ಹಸಿಯಾಗಿ ತಿನ್ನೋದ್ರಿಂದ ಶರೀರಕ್ಕೆ ಸಾಕಷ್ಟು ಪೋಷಕಾಂಶಗಳು ಲಭಿಸುತ್ತವೆ ಅಂತ ತಜ್ಞರು ಹೇಳ್ತಾರೆ. ಹೀಗೆ ಕೆಲವು ಹಣ್ಣು ಅಥವಾ ತರಕಾರಿಗಳು ಹಸಿಯಾಗಿ ತಿನ್ಬೇಕು, ಕೆಲವು ಬೇಯಿಸ್ಕೊಂಡೇ ತಿನ್ಬೇಕು. ಕೇವಲ ಕೆಲವು ಮಾತ್ರ ಅಂತಹ ಹಸಿಯಾಗಿ ತಿನ್ನಬಾರದ ಗುಂಪಿಗೆ ಮಾತ್ರ ಸೇರುತ್ತವೆ. ಆದುದರಿಂದ ಅಂಥವುಗಳನ್ನ ಮಾತ್ರ ಹಸಿಯಾಗಿಯೇ ತಿಂದು ನಮ್ಮ ದೇಹಕ್ಕೆ ಪೋಷಕಾಂಶಗಳನ್ನ ನೀಡಬೇಕು ಅಂತ ವೈದ್ಯರು ಹೇಳ್ತಾರೆ. ಈ ನಿಟ್ಟಿನಲ್ಲಿ ಹಸಿಯಾಗಿ ತಿನ್ನಬಾರದ ಆಹಾರ ಪದಾರ್ಥಗಳನ್ನ ಕುರಿತು ಇಂದು ನಾನು ಮಾತಾಡ್ತೀನಿ. ಮೊಳಕೆ ಬರಿಸಿದ ಕಾಳುಗಳು. ಹೌದು, ಹೆಸರು ಕಾಳು, ಕಡಲೆಕಾಳು ಅಥವಾ ಶೇಂಗಾ ಬೀಜದ ಕಾಳುಗಳು ಮೊಳಕೆ ಬರಿಸಿ ತಿನ್ನುವ ಅಭ್ಯಾಸ ಹಲವರಿಗೆ ಇದೆ. ಆದ್ರೆ ಅವುಗಳನ್ನ ಹಸಿಯಾಗಿ ತಿನ್ನಬಾರ್ದಂತೆ. ಯಾಕಂದ್ರೆ ಅವುಗಳಲ್ಲಿ ಸಾಲ್ಮೊನೆಲ್ ಎಂಬ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿದ್ದು ಇವು ಶರೀರದ ರೋಗ ನಿರೋಧಕ ಶಕ್ತಿಯನ್ನ ಬಲಹೀನಗೊಳಿಸುತ್ತವಂತೆ. ಹೀಗಾಗಿ ಹಲವು ವ್ಯಾಧಿಗಳು, ಸೋಂಕುಗಳು ಉಂಟಾಗುವ ಸಾಧ್ಯತೆಗಳು ಇವೆ. ಆದ್ದರಿಂದ ಮೊಳಕೆ ಬರಿಸಿದ ಕಾಳುಗಳನ್ನ ಬೇಯಿಸಿಯೇ ತಿನ್ನುವುದು ಉತ್ತಮ ಅಂತ ಹೇಳ್ತಾರೆ. ಇನ್ನು ಟಮಾಟೊ, ಟಮಾಟೊಗಳನ್ನ ಕೂಡ ಹಸಿಯಾಗಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಅವುಗಳನ್ನ ಕೂಡ ಬೇಯಿಸಿಯೇ ತಿನ್ಬೇಕು. ಅವುಗಳಲ್ಲಿರುವ ಗ್ಲೈಕೋ ಆಲ್ಕಲಾಯ್ಡ್ಸ್ ಹೊಟ್ಟೆಯಲ್ಲಿ ಆಮ್ಲತೆಯನ್ನ ಹೆಚ್ಚಿಸಿ ಹೊಟ್ಟೆಯುರಿ, ಗ್ಯಾಸ್ ಮುಂತಾದ ಸಮಸ್ಯೆಗಳನ್ನ ಉಂಟು ಮಾಡುತ್ತವೆ. ಹಾಗೆಯೇ ಬೇವರು ಕೂಡ ದುರ್ವಾಸನೆಯಿಂದ ಕೂಡಿರುತ್ತದೆ. ಇನ್ನು ಹಸಿರು ಸೊಪ್ಪುಗಳು, ಇವುಗಳನ್ನ ಹಸಿಯಾಗಿ ತಿನ್ನಬಾರ್ದು, ಸ್ವಲ್ಪವಾದರೂ ಬೇಯಿಸಲೇಬೇಕು. ಇಲ್ಲವಾದಲ್ಲಿ ಅವುಗಳಲ್ಲಿರುವ ಆಕ್ಸಲಿಕ್ ಆಸಿಡ್ ನಮ್ಮ ಶರೀರಕ್ಕೆ ಐರನ್ ಮತ್ತು ಕ್ಯಾಲ್ಸಿಯಂ ದೊರೆಯದಂತೆ ಮಾಡುತ್ತದೆ ಅಂತ ಹೇಳ್ತಾರೆ. ಇನ್ನು ಅಣಬೆ, ಇವುಗಳಲ್ಲಿ ಕಾರ್ಸಿನೋಜೆನಿಕ್ ಸಂಯೋಗಗಳು ಇರುತ್ತವಂತೆ. ಹಸಿಯಾಗಿ ತಿಂದ್ರೆ ನಮ್ಮ ಶರೀರವನ್ನ ವಿಷಪೂರಿತಗೊಳಿಸುತ್ತವಂತೆ. ಇವುಗಳನ್ನ ಸಹ ಅಂದ್ರೆ ಅಣಬೆಗಳನ್ನ ಸಹ ಬೇಯಿಸಿಯೇ ತಿನ್ನಬೇಕು ಅಂತ ಹೇಳ್ತಾರೆ. ಇನ್ನು ಬಾದಾಮಿ, ಬಾದಾಮಿ ಪ್ರತಿಯೊಬ್ರು ಸೇವಿಸ್ತೀವಿ. ಆದ್ರೆ ಹಸಿ ಬಾದಾಮಿಯಲ್ಲಿ ಸೈನೈಡ್ ಇರುತ್ತದೆ ಅಂತ ಹೇಳ್ತಾರೆ. ಹೀಗೆ ಹಸಿ ಬಾದಾಮಿಯನ್ನ ತಿಂದ್ರೆ ಶರೀರದಲ್ಲಿ ಬಾವು, ನೋವು ಉಂಟಾಗುತ್ತದಂತೆ. ಕೆಲವೊಮ್ಮೆ ಕ್ಯಾನ್ಸರ್ ರೋಗ ಬರುವ ಅವಕಾಶಗಳು ಕೂಡ ಇವೆಯಂತೆ. ಬಾದಾಮಿಯನ್ನ ಎಂಟರಿಂದ ಹನ್ನೆರಡು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟು ತಿನ್ಬೇಕು ಅಂತ ಹೇಳ್ತಾರೆ. ಇನ್ನು ಹಸಿ ಹಾಲು, ಹಸಿ ಹಾಲನ್ನ ಕುಡಿದ್ರೆ ಅದರಲ್ಲಿರುವ ಬ್ರಸೆಲಾ ಲಿಸ್ಟೇರಿಯಾ ಎಂಬ ಬ್ಯಾಕ್ಟೀರಿಯಾ ನೇರವಾಗಿ ನಮ್ಮ ಶರೀರವನ್ನ ಪ್ರವೇಶಿಸುತ್ತದೆ. ಇವು ವಾಂತಿ, ಬೇದಿ, ಹೊಟ್ಟೆ ನೋವು ಉಂಟು ಮಾಡುತ್ತವೆ, ಶರೀರವನ್ನ ವಿಷಪೂರಿತಗೊಳಿಸುತ್ತವೆ. ಆದ್ರಿಂದ ಹಾಲನ್ನ ಯಾವಾಗ್ಲೂ ಕುದಿಸಿಯೇ ಕುಡಿಬೇಕು. ಇನ್ನು ಹಸಿ ಕೋಳಿ ಮೊಟ್ಟೆ, ಹಸಿ ಕೋಳಿ ಮೊಟ್ಟೆಗಳಲ್ಲಿ ಸಾಲ್ಮೊನೆಲ್ ಬ್ಯಾಕ್ಟೀರಿಯಾ ಇರುತ್ತವಂತೆ. ಇದು ಶರೀರದಲ್ಲಿ ಸೋಂಕನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಕೋಳಿ ಮೊಟ್ಟೆಗಳನ್ನ ಬೇಯಿಸಿ ಅಥವಾ ಆಮ್ಲೆಟ್ ರೂಪದಲ್ಲಿ ತಿನ್ಬೇಕು ಅಂತ ಹೇಳ್ತಾರೆ. ಹಾಗೆಯೇ ಗೇರು ಬೀಜ, ಗೇರು ಬೀಜಗಳನ್ನ ಹಾಗೆ ತಿಂದ್ರೆ ಅವುಗಳಲ್ಲಿರುವ ಒರೋಶಿಯಲ್ ಎಂಬ ಟ್ಯಾಕ್ಸಿನ್ ಶರೀರದಲ್ಲಿ ಪ್ರವೇಶಿಸಿ ಅಲರ್ಜಿ ಉಂಟು ಮಾಡುತ್ತದಂತೆ. ಹೊಟ್ಟೆ ನೋವು ಕೂಡ ಬರುತ್ತದಂತೆ. ಗೇರು ಬೀಜಗಳನ್ನ ಎಣ್ಣೆಯಲ್ಲಿ ಕರೆದು ಅಥವಾ ಬಾಣಲಿಯಲ್ಲಿ ಹುರಿದು ತಿನ್ಬೇಕು ಅಂತಾರೆ. ಇನ್ನು ರಾಜ್ಮಾ ರಾಜ್ಮಾ ಇವುಗಳಲ್ಲಿ ಲ್ಯಾಕ್ಟಿನ್ ಇರುತ್ತದಂತೆ. ಇದು ಶರೀರವನ್ನ ವಿಷಪೂರಿತಗೊಳಿಸುತ್ತದೆ. ಆದ್ದರಿಂದ ರಾಜ್ಮಾ ಬೀಜಗಳನ್ನ ಕನಿಷ್ಠ ಐದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ನಂತರ ಬೇಯಿಸಿ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಹಸಿ ಮಾಂಸ ಕೂಡ ತಿನ್ನೋದು ಸರಿಯಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಸಹ ಸಾಲ್ಮೊನೆಲ್ ಬ್ಯಾಕ್ಟೀರಿಯಾಗಳು ಇರುತ್ತವಂತೆ. ಇವು ಬೇದಿ, ಜ್ವರ, ತಲೆನೋವು ಮೊದಲಾದ ವ್ಯಾಧಿಗಳನ್ನ ಉಂಟು ಮಾಡಿ ಶರೀರಕ್ಕೆ ಇಲ್ಲದ ರೋಗಗಳನ್ನ ತರುತ್ತವಂತೆ. ಆದ್ದರಿಂದ ಮಾಂಸವನ್ನ ಯಾವಾಗಲೂ ಬೇಯಿಸಿಯೇ ತಿನ್ನಬೇಕು ಅಂತ ಹೇಳ್ತಾರೆ. ಹೀಗೆ ಈ ಪದಾರ್ಥಗಳನ್ನ ನಾವು ಯಾವಾಗ್ಲೂ ಮರೆತು ಸಹ ಹಸಿಯಾಗಿ ತಿನ್ನಬಾರ್ದು ಅಂತ ತಜ್ಞರು ಹೇಳ್ತಾರೆ. ಹೀಗಿರುವಾಗ ನಮಗೆ ಗೊತ್ತಾದ ಮೇಲೆ ಹಸಿಯಾಗಿ ತಿಂದು ನಮ್ಮ ಆರೋಗ್ಯವನ್ನ ಕೆಡಿಸಿಕೊಳ್ಳುವುದು ಏಕೆ ಹೇಳಿ? ಹೀಗಾಗಿ ಇವುಗಳನ್ನ ಬೇಯಿಸಿಯೇ ನಮ್ಮ ಆರೋಗ್ಯಕ್ಕೆ ಪೌಷ್ಟಿಕ ಅಂಶಗಳನ್ನ ನೀಡೋಣ. ಸರಿಯಾದ ಪದ್ಧತಿಯಲ್ಲಿ ಆಹಾರ ಸೇವನೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಣ. ಹೀಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.